ಓಪನರ್ ಬ್ಯಾಟ್ಸ್ಮನ್ ಆಗಿ ಕಿರಣ ಮತ್ತು Vittal. Papu, Papu to Kiran. Okay, start now sir. 3, 2, 1, let's.
ಸರಿ ಬರ್ರಿ.
ಟಾಸ್ ಬಿದ್ದಂತ ಬಾಲು ಲಾಂಗ್ ಆನ್ ಅಲ್ಲಿ ತಳ್ಳಿದ್ದಾರೆ. ಫೀಲ್ಡ್ ಇದೆ. ನೇರವಾಗಿ ಕ್ಷೇತ್ರರಕ್ಷಕನಲ್ಲಿ ಎರಡನೇ ರನ್ಗಾಗಿ ತವಕ ಇಲ್ಲ, ಕೇವಲ ಒಂದರಿಂದ ಸಂತೃಪ್ತಿ. ತಂಡದ ಖಾತೆ ಆರಂಭ. ಕಿರಣ್ ಅವರ ಮೊದಲನೇ ರನ್. ತಂಡದ ಮೊತ್ತ 1. 1ಕ್ಕೆ ಯಾವುದೇ ಒಂದು ನಷ್ಟವಿಲ್ಲ. ಮತ್ತೆ ಪಾಪು, ಪಾಪು ಟು ವಿಠಲ್. ಟಾಸ್ ಬಿದ್ದಂತ ಬಾಲು deep. One bounce to four, no chance about any fielder for four run, super shot. ತಂಡದ ಮೊತ್ತ 5. ಪವರ್ ಪ್ಲೇ ಆಟ ನಡೀತಾ ಇದೆ. 6 ಓವರ್ಗಳ ಆಟ ಸೀಮಿತಗೊಂಡಿರ್ತದೆ. ಫುಲ್ ಟಾಸ್ ಬಿದ್ದಂತ ಬಾಲು ಡೀಪ್ ವಿಕೆಟ್ ಅಲ್ಲಿ ಒಂದು ಭರ್ಜರಿ ಹೊಡೆತದಿಂದ 4 ರನ್ಗಳು ತಂಡಕ್ಕೆ. ಯಾವುದೇ ಹುದ್ದೆ ನಷ್ಟವಿಲ್ಲ. ಪವರ್ ಪ್ಲೇ ಆಟ ನಡೀತಾ ಇದೆ. ಕ್ಷೇತ್ರರಕ್ಷಕರು ಗಟ್ಟಿಯ ಸರ್ಕಲ್ ಕಾರ್ಯ ಮಾಡ್ತಾ ಇದ್ದಾರೆ ಲಾಂಗ್ ಆಫ್ ನಲ್ಲಿ. ಮತ್ತೊಂದು ಫುಲ್ ಟಾಸ್, ಒಳ್ಳೆ ಅವಕಾಶವಿತ್ತು. ಅವಕಾಶ ನೀಡ್ತಾ ಇಲ್ಲ. ಮೊದಲನೇ ಒಂದು ಲಯ ಕಂಡುಕೊಳ್ತಾ ಇದ್ದಾರೆ. ಮೊದಲ ಎರಡು ಬಾಲ್ ಫುಲ್ ಟಾಸ್ ಹಾಕಿದ್ರು. ಮತ್ತೆ ವೆರಿ ಗುಡ್ ಬೌಲಿಂಗ್. ಅವಕಾಶ ಚುಕ್ಕಿ ಎಸೆತಗಳು ಕಾಣ್ತಾ ಇದ್ದೇವೆ. ಬ್ಯಾಟ್ಸ್ಮನ್ ವಂಚಿತ ಆಗ್ತಾ ಇದ್ದಾನೆ, ಹೊಡೆಯಲು ವಿಫಲರಾಗ್ತಾ ಇದ್ದಾನೆ. ಯಾವುದೇ ಒಂದು ಅವಕಾಶವಿಲ್ಲ. ತಂಡದ ಮೊತ್ತ 6. 6ಕ್ಕೆ ಯಾವುದೇ ಒಂದು ನಷ್ಟವಿಲ್ಲ. ಬಿದ್ದಂತ ಬಾಲು ಕ್ಯಾಚ್ಗಾಗಿ ಮನವಿ, ನಕಾರಾತ್ಮಕ ನಿರ್ಣಯ, ಪುರಸ್ಕಾರ ಯಾವುದೇ ವಿಕೆಟ್ ಪತನವಿಲ್ಲ.
ಸ್ವಲ್ಪ ಸರಿ, ಸರಿ ತಗೋ.
ತಂಡದ ಮೊತ್ತ 6.
ಲೈವ್ ಬಿಟ್ಟತ್ ನೋಡಿ ಯೂಟ್ಯೂಬ್ನಾಗ.
ಮೊದಲ
ಕ್ಲಿಯರ್ ಇಲ್ಲ.
ಬಲವಾದ ಒಂದು ಹೊಡೆತಕ್ಕೆ ಕೈ ಹಾಕಿದ್ರು ನೇರವಾಗಿ ವಿಕೆಟ್ ಕೀಪರ್ ಹತ್ರ. ಇದರಿಂದ ಓವರ್ ಮುಕ್ತಾಯ. ಒಂದು ಓವರ್ಗಳ ಆಟದ ಮುಕ್ತಾಯಕ್ಕೆ ತಂಡದ ಮೊತ್ತ 6, ಯಾವುದೇ ಹುದ್ದೆ ನಷ್ಟವಿಲ್ಲ.
ಗಾಡಿ ಸ್ಕೂಟಿ.
ಮಂಜು ಚಾಲೆಂಜರ್ಸ್ ತಂಡದ 12ನೇ ಆಟಗಾರ ತಮ್ಮ ತಂಡದ ಆಟಗಾರರ ಹೆಸರುಗಳನ್ನು ಹೇಳಲಿಕ್ಕೆ ಬರಬೇಕಂತ.
ಏ, ಒಬ್ರು ಯಾರನ್ನಾರ ಹೋಗಣ ಅವ್ರಿಗೆ.
ಸರ್, ಓಕೆ ಇದ್ದಾರೆ.
ಏ ರುದ್ರ, ಯಾರೋ ಒಬ್ರು ಹೋಗ್ಲಿ, ಹೆಸರು
ಒಂದು ಓವರ್ಗಳ ಆಟದ ಮುಕ್ತಾಯಕ್ಕೆ ತಂಡದ ಮೊತ್ತ 6, ಯಾವುದೇ ಹುದ್ದೆಯ ನಷ್ಟವಿಲ್ಲ. 6 ಓವರ್ಗಳ ಆಟದ ಸೀಮಿತಗೊಂಡಿರ್ತದೆ. ಮುಂದಿನ ಪಂದ್ಯಕ್ಕೆ ತಯಾರಿಯಲ್ಲಿರಬೇಕು Bharat Bulldozers versus UK Kings ತಂಡದವರು. ಎರಡು ತಂಡದ ನಾಯಕರು ಮುಂದಿನ ತಯಾರಿಯಲ್ಲಿರಬೇಕು. ಟಾಸ್ಗಾಗಿ ತಾವು ತಯಾರಿಯಲ್ಲಿರಬೇಕು. ಈ ಒಂದು 6 ಓವರ್ಗಳ ಇನ್ನಿಂಗ್ಸಿನ ಮಧ್ಯದಲ್ಲಿ ಟಾಸ್ಗಳ ಮಾಡಿಸಲಾಗ್ತದೆ. ದಯವಿಟ್ಟು ತಾವು ಸಿದ್ಧತೆಯಲ್ಲಿರಬೇಕು.
ಉತ್ತಮವಾದ ಹೊಡೆತ, ಶಾರ್ಟ್ ಎಕ್ಷ ಒಳ್ಳೆ ಒಂದು ಕ್ಷೇತ್ರ ರಕ್ಷಣೆ. ಒಂದು ವೇಳೆ ಬಿಟ್ಟಿದ್ರೆ 4 ರನ್ ಆಗುವ ಸಾಧ್ಯತೆ ಇತ್ತು. ಕಾಲಿಂದ ಒಂದು ಫೀಲ್ಡಿಂಗ್ ಮಾಡಿದರೆ ಇವರು ಫುಟ್ಬಾಲ್ ಆಡ್ತಾರೆ, ಅದಕ್ಕೆ ಹಂಗಾಗಿರ್ತದೆ.
ಕುಂದ್ರ ಬಾರೋ ಈ ಕಡೆ.
ತಂಡದ ಮೊತ್ತ 7. 7ಕ್ಕೆ ಯಾವುದೇ ಒಂದು ಎರಡನೇ ಓವರ್ ಪ್ರಗತಿ.
ಸರ.
ಬೌಲರ್
ವಿಡಿಯೋ ಮಾಡಕತ್ತಾರ.
ನಜೀರ್. ಕ್ಯಾಚ್ ಆಗುವ ಸಾಧ್ಯತೆ. ಲಾಂಗ್ ಕ್ಯಾಚ್ ಅನ್ನ ಕೈ ಚೆಲ್ಲಿದ್ದಾರೆ. ಸುಲಭವಾದ ಕ್ಯಾಚ್ ಇತ್ತು, ಕೈಯಿಂದ ಜಾರಿ ನೆಲಕ್ಕೆ ಬಿತ್ತು. ಬ್ಯಾಟ್ಸ್ಮನ್ಗೆ ಒಳ್ಳೆ ಅದೃಷ್ಟ ಇತ್ತು.
ಹೊಸ ಬಾಲ್.
ವಿದ್ಯಾದಾನ ಸಮಿತಿ ಸಿಇಒ ಆದಂತಹ ಕಡ್ವಾಲ್ ಸರ್ ಅವರಿಗೆ ಸ್ವಾಗತ, ಸ್ವಾಗತ, ಸುಸ್ವಾಗತ ಕೋರ್ತಾ ಇದ್ದೇವೆ. ಮತ್ತೊಂದು ಬಲವಾದ ಹೊಡೆತ, ಗ್ಯಾಪ್ ಇದೆ, ಚೇಸ್ ಮಾಡ್ತಾ ಇದ್ದಾರೆ. ನಮ್ಮ ವಿದ್ಯಾದಾನ ಸಮಿತಿ ಸಿಇಒ ಕಡ್ವಾಲ್ ಸರ್ ಅವರಿಗೆ ನಮ್ಮ ಚಿಂದೋಡಿ ಮಧುಕೇಶ್ ಅವರು ಒಂದು ಹೂವಿನ ಒಂದು ಮುತ್ತಿನ ಸರ ಹಾಕ್ತಾ ಇದ್ದಾರೆ. ಅವರಿಗೆ ಸ್ವಾಗತ, ಸ್ವಾಗತ, ಸುಸ್ವಾಗತ. ಗ್ಯಾಪ್ ಅನ್ನು ಹುಡುಕಿ ಹೊಡೆದಿದ್ದಾರೆ. 4 ರನ್ಗಳು ಡೀಪ್ ಮಿಡ್ ವಿಕೆಟ್ ಸಹಾಯದಿಂದ ತಂಡದ ಮೊತ್ತ
ಏ ಸರಿ.
ಏ ಅಪ್ಪ, ವಿಡಿಯೋ ಮಾಡಕತ್ತಾರ ಸರಿ.
ಮುಂದೆ ಬಂದು ಹೊಡೆಯುವ ಒಂದು ಪ್ರಯತ್ನ, ಲೆಗ್ ಸೈಡ್ ಬಿದ್ದಿದ್ರಿಂದ ತಂಡ ವೈಡ್ ಒಂದು ನಿರ್ಣಯಿಸಿದ್ದಾರೆ. ಮೊತ್ತ 15, 15. ಎರಡನೇ ಓವರ್ ಪ್ರಗತಿ ಹಂತದಲ್ಲಿ ನೋಡುವ. ನಿರ್ಣಾಯಕರ ನಿರ್ಣಯವೇ ಕೊನೆಯ ನಿರ್ಣಯ.
ಟಚ್ ಆಗೈತೆ ಕಾಲ್.
ಹದ್ದಿನ ಕಣ್ಣಿನ ಮುಂದಿನ ನಿರ್ಣಾಯಕರು ಇಲ್ಲಿ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಅವರು ಒಳ್ಳೆ ಒಂದು ನಿರ್ಣಾಯಕರು. ಎರಡನೇ ಓವರ್ ನಡೀತಾ ಇದೆ, ಪವರ್ ಪ್ಲೇ ಆಟ ನಡೀತಾ ಇದೆ. ಈ ಒಂದು ಮ್ಯಾಚ್ ಅನ್ನು ವೀಕ್ಷಣೆ ಮಾಡಲು ಬಂದಂತ ವಿದ್ಯಾದಾನ ಸಮಿತಿ ಸಿಇಒ ಆದಂತ ಕಡಿವಾಳ ಸರ್ ಅವರಿಗೆ ಸ್ವಾಗತ ಕೋರ್ತಾ ಇದ್ದೀವಿ, ಸುಸ್ವಾಗತ. ಎರಡನೇ ಓವರ್ ನಡೀತಾ ಇದೆ. ತಂಡದ ಮೊತ್ತ 15. ಬಲವಾದ ಒಂದು ಬಾಲ್ ಗಾಳಿಯಲ್ಲಿದೆ. What a lovely shot, super shot, six, super shot. ತಂಡದ ಮೊತ್ತ 21. ಡೀಪ್ ಫೈನ್ ಲೆಗ್ ಒಂದು ಒಳ್ಳೆಯ ಭರ್ಜರಿ ಹೊಡೆತದಿಂದ 6 ರನ್ಗಳು. ಇದರಿಂದ ತಂಡದ ಮೊತ್ತ 2 ಓವರ್ಗಳ ಆಟದ ಮುಕ್ತಾಯಕ್ಕೆ ತಂಡದ ಮೊತ್ತ 21. 2 ಓವರ್ ಆ ಪವರ್ ಪ್ಲೇ ಆಟ ಮುಕ್ತಾಯವಾಗಿದೆ. 21, ಯಾವುದೇ ಹುದ್ದೆಯ ನಷ್ಟವಿಲ್ಲ. ಸೆವೆನ್ ಕ್ರೋಸ್ ತಂಡದವರು ಟಾಸ್ ಗೆದ್ದು ಮೊದಲ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿದ್ರು. ಅದರ ಉತ್ತರವಾಗಿ ಪವರ್ ಪ್ಲೇಯಲ್ಲಿ ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಮಾಡ್ತಾ ಇದ್ದಾರೆ ಮಂಜುನಾಥ್ ಚಾಲೆಂಜರ್ಸ್ ತಂಡದವರು.
ಸರ್, ಕ್ಲಿಯರ್ ಬರತ್ತ ನೋಡ್ರಿ ಯೂಟ್ಯೂಬ್ನಾಗ.
ಯೂಟ್ಯೂಬ್ನಾಗ.
ಅಲ್ಲ, ನಂದು ನಾ ಬಿಟ್ಟೇನಿ. ಹಾ, ನಾನು Stiphan Mustigeri ಅಂತ ಐತಿ.
ನಾಳೆಯಿಂದ ಕ್ಯಾಮ್ರಾ ತೊಗೊಂಡ್ಬರ್ತೀವಿ. ಕ್ಯಾಮ್ರಾ.
ಸರಿ ಸರಿ ಸರಿ.
ನನಗೊಂದ್ ಸ್ವಲ್ಪ, ನನಗೊಂದ್ ಸ್ವಲ್ಪ, ನನಗ ಕೊಡು, ನನಗೂ.
ಕ್ಲಿಯರ್ ಐತಿಲ್ಲ ನೋಡ್ರಿ.
ಪೂರ್ವಕ ಕೊಡು. ಅಲ್ಲೇ ಇವ ಏನೋ ಗ್ಲುಕೋಸ್.
ಎಲ್ಲೈತಿ?
ಇವ.
ಸಭೆಯಲ್ಲಿ.
ಮುಸ್ತಿಗೇರಿ ಅಂತ ಹೇಳಿ.
ಇಡೀ ಅಲ್ಲೆಲ್ಲ ಹುಡುಕ್ ಬಂದ್ನಲ್ಲಪ್ಪ ನಾನು.
ನೀವೇ ಇಟ್ಟಾಗಿದ್ರಲ್ಲಿ.
ನಾ ಇಟ್ಟಿಲ್ಲ. ಯಾರೋ ತಂದಿಟ್ಟ, ನೀ ತಂದಿಟ್ಟಿದ್ಯಾ?
ನೀವೇ ತಂದಿಟ್ಟಿದ್ದು. ಏ ಪೂರ್ವಕ, ನೀರು ಕೊಡ.
ಏ,
ಎರಡು ಓವರ್ಗಳ ಆಟದ ಮುಕ್ತಾಯಕ್ಕೆ ತಂಡದ ಮೊತ್ತ 21, ಯಾವುದೇ ವಿಕೆಟ್ ನಷ್ಟವಿಲ್ಲ. ಬೇಗ ಬೇಗ ಒಂದು ಪಂದ್ಯಾಟವನ್ನು ಪ್ರಾರಂಭಿಸಬೇಕು. ನಡಕ ಡ್ರಿಂಕ್ಸ್ ಇಲ್ಲ ಸರ್. ಆರು ಓವರ್ಗಳು ಆಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲೊಂದು ತಮಗೆ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. 30 ನಿಮಿಷಗಳಲ್ಲಿ ಒಂದು ಇನ್ನಿಂಗ್ಸ್ ಅನ್ನು ಪೂರ್ತಿಗೊಳಿಸಬೇಕು ಸರ್, ದಯವಿಟ್ಟು 30 ಮಿನಿಟ್ಸ್ ಒಳಗೆ,
ತಲೆ ತೆಲ್ಚು.
30 ನಿಮಿಷ ಒಳಗೆ ಒಂದು ಇನ್ನಿಂಗ್ಸ್ ಅನ್ನು ಮುಗಿಸಬೇಕು. ನಮ್ಮ ಲಿಂಗರಾಜ್ ಮತ್ತು ಮಂಜೂರು ನಿರ್ಣಾಯಕರು ಬೇಗ ಬೇಗ ಪಂದ್ಯವನ್ನು ಪ್ರಾರಂಭಿಸಬೇಕು ಸರ್. ಈಗಾಗಲೇ ಎರಡು ಓವರ್ಗಳ ಆಟ ಮುಕ್ತಾಯವಾಗಿದೆ. 21, ಯಾವುದೇ ವೈದ್ಯರ ನಷ್ಟವಿಲ್ಲ. ಮಂಜುನಾಥ್ ಚಾಲೆಂಜರ್ಸ್ ತಂಡದವರು ಒಳ್ಳೆ ಒಂದು ಆಟವನ್ನು ಪ್ರದರ್ಶನ ಮಾಡಿದ್ರು. ಒಂದು ಒಳ್ಳೆಯ ಅವಕಾಶವಿತ್ತು ಲಾಂಗ್ ಅಲ್ಲಿ.
ಈ ಓವರ್ ಎರಡು ವಿಕೆಟ್ ಹಾಕೋಣ.
ಸಾಧ್ಯತೆ ಇತ್ತು. ಸುಲಭವಾದ ಕ್ಯಾಚ್ ಕೈ ಚೆಲ್ಲಿದ್ದಾರೆ. ಇದರಿಂದ ಒಳ್ಳೆ ಜೀವದಾನ ಪಡೆದಿದ್ದಾರೆ. ನೋಡೋಣ ಈಗ ಮುಂದಿನ ಬೌಲರ್ ದಯಾನಂದ್, ದಯಾನಂದ್ ಬೀಳಗಿ.
ಕಲೆ ಹತ್ತಗೋ.
ಬೇಗ ಬೇಗ ಪಂದ್ಯ ಪ್ರಾರಂಭಿಸ್ಬೇಕು ಸರ್. ನಿರ್ಣಾಯಕರಲ್ಲಿ ಒಂದು ವಿನಂತಿ, ಲಿಂಗರಾಜ್ ಮತ್ತು ಮಂಜೂರಿ, ಈ ಒಂದು ಪಂದ್ಯವನ್ನು 30 ನಿಮಿಷಗಳಲ್ಲಿ ಮುಗಿಸ್ಬೇಕಂತ ನಮ್ಮ ಆಯೋಜಕರು ಹೇಳ್ತಾ ಇದ್ದಾರೆ. ಓಕೆ ಓಕೆ, ಸ್ಟಾರ್ಟ್ ನಾವು. ಈಗ ಫೀಲ್ಡ್ ರೆಸ್ಟ್ರಿಕ್ಷನ್ ಮುಗಿದಿದೆ. ಎರಡು ಓವರ್ ಪವರ್ ಪ್ಲೇ ಆಟ ಮುಗಿದಿದೆಲ್ಲ, ಫೀಲ್ಡ್ ರೆಸ್ಟ್ರಿಕ್ಷನ್ ಮುಗಿದಿದೆ. ನೋಡೋಣ ಯಾವ ರೀತಿ ಒಂದು ಫೀಲ್ಡ್ ಸೆಟ್ ಮಾಡಿ ಬೌಲಿಂಗ್ ಮಾಡ್ತಾರೆ, ಕಾಯ್ದು ನೋಡೋಣ.
ಹೌದು, ಅವ್ರಿಗೆ ಬೇಕಂದ್ರೆ ತಗೊಂಡೋಗ್ ಕೊಡ್ಬೇಕಲ್ಲ ಮೇಗು ನಾವ್ಯಾರು.
What a shot, super shot. Six, super shot. What a lovely shot by Vitthal. Vitthal ಒಂದು ಹೊಡಿಬಡಿ ಆಟಕ್ಕೆ ಕೈ ಹಾಕ್ತಾ ಇದ್ದಾನೆ. ತಂಡದ ಮೊತ್ತ 27, ಯಾವುದೇ ವಿಕೆಟ್ ನಷ್ಟ ಇಲ್ಲ. ದಯಾನಂದ್ ಅವರ ಮೊದಲನೇ ಸತ ಒಂದು ಭರ್ಜರಿ ಸಿಕ್ಸರ್ನೊಂದಿಗೆ ಪ್ರಾರಂಭ. ಶಾರ್ಟ್ ಪಿಚ್ ಅಂತ ಬಾಲ್, ಒಳ್ಳೆ ಅವಕಾಶವಿತ್ತು. ಔಟ್ ಸೈಡ್ ಆಫ್ ಬಾಲ್ ಇತ್ತು, ಒಳ್ಳೆ ಒಂದು ಅವಕಾಶ ಇತ್ತು. ಅವಕಾಶ ವಂಚಿತರಾದರೂ ಇದರಿಂದ ಯಾವುದೇ ರನ್ ಸೇರ್ಪಡೆ ಇಲ್ಲ. ತಂಡದ ಮೊತ್ತ 27, ಯಾವುದೇ ವಿಕೆಟ್ ನಷ್ಟವಿಲ್ಲ. ಮತ್ತೆ ಕ್ಷೇತ್ರ ರಕ್ಷಣೆಯಲ್ಲಿ ಬದಲಾವಣೆ ಮಾಡ್ತಾ ಇದ್ದಾರೆ. Long on, deep mid wicket.
Long off, deep third man, short extra cover, point, short square leg, ಹೀಗೆ ಕ್ಷೇತ್ರರಕ್ಷಣೆ ನಿಲ್ಲಿಸಿ ಬೌಲಿಂಗ್ ಮಾಡ್ತಾ ಇದ್ದಾರೆ.
ಇಲ್ಲ, ಇದು ಎರಡ ತೆಗ್ದು.
ನಿರ್ಣಾಯಕರು ವೈಡನ್ನು ನಿರ್ಣಯಿಸಿದ್ದಾರೆ. ಕಾದು ನೋಡೋಣ. ಮಿಸ್ ಫೀಲ್ಡ್ ಆಗಿದೆ. 1 + 1 2 runs. ಇದರಿಂದ ತಂಡದ ಮೊತ್ತ 29, 29.
ಹಣ್ಣು ಭಾಳ ಆತು.
ಅಜ್ಜ, ಇದನ್ನ ಕುಡಿದ್ರೆ ಏನಾಕೈತಿ?
ಉತ್ತಮವಾದ ಬಾಲು, ಔಟ್ಸೈಡ್ ಆಫ್ ಬಿದ್ದಂತ ಬಾಲು, ಹೊಡೆಯಲು ಯತ್ನ ವಿಫಲ. ನೇರವಾಗಿ ವಿಕೆಟ್ ಕೀಪರ್ ಹತ್ರ. ಇದರಿಂದ ಯಾವುದೇ ರನ್ ಇಲ್ಲ.
ಅಪ್ಪ, ಬಾಲ್ ಬಾಲಿಂಗ್.
ತಂಡದ ಮೊತ್ತ 29, ವಿಕೆಟ್ ನಷ್ಟವಿಲ್ಲದೆ ಮೊದಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ವೆರಿ ಗುಡ್ ಬೌಲಿಂಗ್, ಬಲವಾಗಿ ಹೊಡೆಯಲು ಪ್ರಯತ್ನ ವಿಫಲ. ಮತ್ತೆ ಕೀಪರ್ ಹಿಡಿದು ಹೋಗುವಷ್ಟರಲ್ಲಿ ಯಾವುದೇ ರನ್ ಇಲ್ಲ. ತಂಡಕ್ಕೆ ಯಾವುದೇ ರನ್ ಸೇರ್ಪಡೆ ಇಲ್ಲ.
ನಂದು ಅಣ್ಣ ಗಿಚ್ಚು ಬಿಡ್ತಾನ.
29. ಮೂರನೇ ಓವರ್ ಪ್ರಗತಿ ಹಂತದಲ್ಲಿ.
ನಂದು ಅಣ್ಣ ಅಪ್ಪ ಎಲ್ಲಾರು. ಪಾಪ ಮಮ್ಮ ಎಲ್ಲೈತಿ?
ಉತ್ತಮವಾದ ಬಾಲು, ಡಾಟ್ ಬಾಲು, ಚಿಕ್ಕ ಎಸೆತಗಳು ಕಾಣ್ತಾ ಇದ್ದೇವೆ. ಅವಕಾಶ ನೀಡ್ತಾ ಇಲ್ಲ, ಅವಕಾಶ ವಂಚಿತರಾಗ್ತಾ ಇದ್ದಾರೆ ಬ್ಯಾಟ್ಸ್ಮನ್.
ಅಪ್ಪ, ಅದಕ್ಕ ಬಾಲ್ ಬಾಲಿಂಗ್.
ದಯಾನಂದ್ ಬೀಳಗಿ ಒಳ್ಳೆ ಬೌಲಿಂಗ್ ಮಾಡ್ತಾ ಇದ್ದಾರೆ, ಅವಕಾಶ ನೀಡ್ತಾ ಇಲ್ಲ. ಈಗಾಗಲೇ ಮೂರನೇ ಓವರ್ ನಡೀತಾ ಇದೆ. Deep mid wicket, long on, long off, deep third man.
ಹೌದು.
ಮತ್ತೊಂದು ಬಲವಾದ ಹೊಡೆತಕ್ಕೆ ಕೈ ಹಾಕಿದ್ರು ತಾಳ್ಮೆ ಉತ್ತಮವಾದ ಒಂದು ಬಾಲ್ ಅಂತ ಹೇಳ್ಬೋದು. ಓವರ್. 3 ಓವರ್ಗಳ ಆಟ ಮುಕ್ತಾಯ. ತಂಡದ ಮೊತ್ತ 29. ಇನ್ನು 18 ಎಸೆತಗಳಿದ್ದಾವೆ. ಎಷ್ಟು ರನ್ಗಳನ್ನು ಇಲ್ಲಿ ಟಾರ್ಗೆಟ್ ನೀಡ್ತಾರೆ ಕಾಯ್ದು ನೋಡೋಣ. ಮಂಜು ಚಾಲೆಂಜರ್ಸ್ ಅವರು ತಮ್ಮ 3 ಓವರ್ ಆಟ ಮುಕ್ತಾಯವಾಗಿದೆ. ಯಾವುದೇ ಒಂದು ವಿಕೆಟ್ ಪತನವಿಲ್ಲ.
ಇಲ್ಲ, ತಳಗ. ಅಯ್ಯೋ.
ಈ ಒಂದು ಇನ್ನಿಂಗ್ಸ್ ಮುಗಿದ ಕೂಡಲೇ ಟಾಸ್ ಇರ್ತದ, ದಯವಿಟ್ಟು ಟಾಸ್ಗಾಗಿ ಬರಬೇಕು. ಯಾರಂದ್ರೆ Bharat Bulldozers versus UK Kings ತಂಡದವರು.
ತಂಪ್ಲಲ್ ಬಾ.
ತಂಡದ ನಾಯಕ ಸಿದ್ಧತೆಯಲ್ಲಿ ಇರ್ಬೇಕು ಸರ್ ತಾವು.
ಜಸ್ಟ್ ಮೇಲೆ.
ಇದು ತಮಗೆ ಮೊದಲನೇ ಕರೆ, ತಾವು ಸಿದ್ಧತೆಯಲ್ಲಿ ಇರಬೇಕು.
ಕ್ಲಿಯರ್ ಬರೋದಿಲ್ಲ, ಚೆಕ್ ಮಾಡ.
ಈಗ ಐತಲ್ಲ ತೋರ್ಸಿರಮ್ಮ.
Bharat Bulldozers versus UK Kings ತಂಡದ ನಾಯಕ ಬೇಗ ಬೇಗ ಪಂದ್ಯ ಪ್ರಾರಂಭಿಸಬೇಕು.
ನೀರಾ ಗ್ಲೂಕೋಸ್
30 ನಿಮಿಷಗಳಲ್ಲಿ ಒಂದು 6 ಓವರ್ನ ಮುಗಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ನಿರ್ಣಾಯಕರಲ್ಲಿ ಲಿಂಗರಾಜ್ ಮತ್ತು ಮಂಜು, ಥರ್ಡ್ ಅಂಪೈರ್ ಆಗಿ ನಂದೀಶ್ ಮತ್ತು ಹನ್ಮೇಶ್ ಅವರು ಕಾರ್ಯ ಮಾಡ್ತಾ ಇದ್ದಾರೆ.
ಇಲ್ಲ ಅಲ್ರಿ, ಇಲ್ಲ.
ಈಗ ಬೌಲಿಂಗ್ ಅಲ್ಲಿ ಚಂದ್ರು.
ಯಪ್ಪ, ನೀರ್ ಬೇಕಾ ಕೇಳ ಯಾರಿಗಾರ.
ಈ ದಿನದ ಮೊದಲನೆಯ ಪಂದ್ಯ ಮಂಜು ಚಾಲೆಂಜರ್ಸ್ ವರ್ಸಸ್ 7 ಕ್ರೋರ್ ತಂಡಗಳ ನಡುವೆ 3 ಓವರ್ಗಳ ಆಟ ಮುಕ್ತಾಯ.
ಕೊಡಂಗಲ್ಲ ತಡಿ ಹಂಗ.
ತಂಡದ ಮೊತ್ತ 29, 29.
ಉತ್ತಮವಾದ ಬಾಲು, ಫೀಲ್ಡರ್ ವಂಚಿತನಾಗಿದ್ದಾನೆ, ಕೀಪರ್ ವಂಚಿತನಾಗಿದ್ದಾನೆ. ಇದರಿಂದ 4 ರನ್ಗಳು ಬಾಯ್ಸ್ ಮುಖಾಂತರ ತಂಡಕ್ಕೆ ಸೇರ್ಪಡೆ. ತಂಡದ ಮೊತ್ತ 33. ಬಾಯ್ಸ್ ಮುಖಾಂತರ 4 ರನ್ಗಳು ಸೇರ್ಪಡೆ. ನಾಲ್ಕನೇ ಓವರ್ ಪ್ರಗತಿ ಹಂತದಲ್ಲಿ ಚಂದ್ರು ಅವರ ಮೊದಲನೇ ಎಸೆತ ಒಂದು ಒಳ್ಳೆಯ ಎಸೆತವಾಗಿತ್ತು, ಡಾಟ್ ಬಾಲ್ ಆಗಿತ್ತು.
ಕಾಣ್ತಾರನ್ರಿ ಅವ್ರವ್ರ? ಏನ್ ನೋಡ್ರಿ.
ಕೀಪರು
ಅಲ್ಲಿ ಕೊಡು ಅವನಿಗೆ, ಅಲ್ಲಿ ಕೊಟ್ಟೇನ.
ಗ್ಯಾದರ್ ಮಾಡಲಿಲ್ಲ. ಅದೇ ರೀತಿ ಫೀಲ್ಡರ್ ಮಿಸ್ ಫೀಲ್ಡಿಂಗ್ ಆಗಿರುವುದರಿಂದ ತಂಡಕ್ಕೆ 4 ರನ್.
ಹಾ.
33, 33ಕ್ಕೆ ಯಾವುದೇ ಹುದ್ದೆಯ ನಷ್ಟವಿಲ್ಲ. ನಾಲ್ಕನೇ ಓವರ್ ಪ್ರಗತಿ. ಮತ್ತೆ ಚಂದ್ರು ಬಲವಾದ ಹೊಡೆತ, ಬಾಲ್ ಗಾಳಿಯಲ್ಲಿದೆ, ಲಾಂಗ್ ಆಫ್ ನಲ್ಲಿದೆ, ಲಾಂಗ್ ಆನ್ ಅಲ್ಲಿ ಇದ್ದಂತ ಕ್ಷೇತ್ರರಕ್ಷಕ ಒಳ್ಳೆಯ ಒಂದು ಪ್ರಯತ್ನ, ಶಾರ್ಟ್ ಎಕ್ಸ್ಟ್ರಾ ಕವರ್ ಇದ್ದಂತ ಕ್ಷೇತ್ರರಕ್ಷಕ ಕಿರಣ್ ಅವರು ಒಳ್ಳೆಯ ಒಂದು ಪ್ರಯತ್ನ ಮಾಡಿದ್ರು, ಕ್ಯಾಚ್ ಆಗುವ ಸಾಧ್ಯತೆ ಇತ್ತು. ಬಾಪು ಪಾಪು ಪಾಪು ಕಲರ್ ಅವರು ಒಳ್ಳೆ ಪ್ರಯತ್ನ. Hello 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 hello.
ಕುತ್ಕ ಇಲ್ಲಿ.
33, ನಾಲ್ಕನೇ ಓವರ್ ಪ್ರಗತಿ ಹಂತದಲ್ಲಿ deep fine leg, deep mid wicket, long on, long off, white ball ಎಂದು ತೀರ್ಮಾನಿಸಿದರೆ ಅತಿರಿಕ್ತರನ್ನು ಒಂದು. ತಂಡದ ಮೊತ್ತ 34. ತಮ್ಮ ತಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಬ್ಯಾಟ್ ಇಟ್ಟಿದ್ರಿ, ಬಾಲ್ ಇಟ್ಟಿದ್ರಿ, ಬ್ಯಾಗ್ ಇಟ್ಟಿದ್ರಿ ಅಂದ್ರೆ ನಾವು ಜವಾಬ್ದಾರಿ ಇಲ್ಲ. ದಯವಿಟ್ಟು
ಏ
ನಿಮ್ಮ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ನಾಲ್ಕನೇ ಓವರ್ ನಡೀತಾ ಇದೆ, 34. ವೆರಿ ಗುಡ್ ಬೌಲಿಂಗ್, ಅವಕಾಶ ನೀಡ್ತಾ ಇಲ್ಲ. ನಾಲ್ಕನೇ ಓವರ್ ನಡೀತಾ ಇದೆ, 34ಕ್ಕೆ ಯಾವುದೇ
ಕಲಾವಿದ್ರನ್ರಿ ಹುಡುಗರು
ಯಾರ್ರಿ?
ಹುದ್ದೆಯ ನಷ್ಟವಿಲ್ಲ.
ಬ್ಯಾಟಿಂಗ್ ಆಡೋದು.
ಇಲ್ರಿ, ಅವ್ರು ಥಿಯೇಟರ್ ಹಾಕೋದವ್ರು, ಥಿಯೇಟರ್ ಹಾಕ್ತಾರ.
ವಿಠಲ್ ಮತ್ತು ಕಿರಣ್ ಒಳ್ಳೆ ಆಟ ಪ್ರದರ್ಶನ ಮಾಡ್ತಾ ಇದ್ದಾರೆ. ಹೊಡಿ ಬಡಿ ಆಟಕ್ಕೆ ಕೈ ಹಾಕ್ತಾ ಇದ್ದಾರೆ, ಸಫಲತೆ ಕಾಣ್ತಾ ಇಲ್ಲ.
ಅಂದ್ರ ಟೂರ್ನಮೆಂಟ್ ನೋಡ್ಯಾವ ಅವ್ರನ್ನ.
ನೋಡುವ.
ಇಲ್ಲ, ಅವ್ರು ಕಡ್ಕೊಳ್ಳೋದವ್ರು ಥಿಯೇಟರ್ ಹಾಕ್ತಾರ.
34, 34.
ಪಾಪ ಅವರೆಲ್ಲ ಬಿಸ್ಲಲ್ಲಿ ಆಟ ಆಡತ್ತಾರ.
ಮುಂದೆ ಬಂದು ಹೊಡೆಯುವ ಪ್ರಯತ್ನ, ಬ್ಯಾಟ್ ಇನ್ಸೈಡ್ ಎಜ್ ಆಗಿದೆ.
ಫೀಲ್ಡ್.
ಒಂದರನ್ನು ತಂಡಕ್ಕೆ ಸೇರ್ಪಡೆ. ತಂಡದ ಮೊತ್ತ 35. 35ಕ್ಕೆ ಯಾವುದೇ ಹುದ್ದೆಯ ನಷ್ಟವಿಲ್ಲ. ಮೊದಲನೇ ಓವರ್, ಮೊದಲನೇ ಮ್ಯಾಚ್ ನಡೀತಾ ಇದೆ. ನಾಲ್ಕನೇ ಓವರು ಚಂದ್ರು ಅವರು ಬೌಲಿಂಗ್ ಮಾಡ್ತಾ ಇದ್ದಾರೆ. ವೈಟ್ ಬಾಲ್ 36. ಡಿಜೆ ಆಫ್, ಬೌಲಿಂಗ್ ಹಾಕೋ ಮುಂದೆ ಡಿಜೆ ಆನ್ ಮಾಡಬೇಡಿ ಸರ್, thank you.
ವೈಡ್ ಹಾಕ್ಯಾರ ಸುಮ್ಮಿರ್ರಿ ನೀವು. ವೈಡ್ ಹಾಕ್ಯಾನಲ್ಲ ಅವ.
36ಕ್ಕೆ ಯಾವುದೇ ಹುದ್ದೆ ನಷ್ಟವಿಲ್ಲ.
ವೈಡ್.
ನಾಲ್ಕನೇ ಓವರು ಚಂದ್ರು ಟು ವಿಠಲ್.
ವೈಡ್ ಹಾಕಿದ್ರೆ ಸೀಟ್ ಹೊಡಿತಾರಲ್ಲ.
ಏ, ಬೇರೆ ಟೀಮ್ ನಾನು ಯಾಕೆ ಬಂದನ?
ಏ ಹೋಗಿನ.
ಪ್ರೇಕ್ಷಕರು ಬಹಳ ಕಾತುರತೆ ಕಾಯ್ತಾ ಇದ್ದಾರೆ, ಬೌಲಿಂಗ್ ಮಾಡಿ ಚೆನ್ನಾಗಿ ಅಂತ ಹೇಳ್ತಾ ಇದ್ದಾರೆ.
ಏ ಬಾರ.
ಓ ಪಾಪ ನೀರ್ ತಂದ್ಯಾ? Good good.
ಬಲವಾದ ಒಂದು ಹೊಡೆತ, ಬಾಲ್ ಗಾಳಿಯಲ್ಲಿದೆ. ಕಾದು ನೋಡೋದು ಕ್ಯಾಚ್ ಹಿಡಿಯುವ ಸಾಧ್ಯತೆ. ಒಳ್ಳೆಯ ಒಂದು ಅವಕಾಶವಿತ್ತು, ಅವಕಾಶ ವಂಚಿತರಾದರು. ಇದು ಎರಡನೆಯ ಜೀವದಾನ ಅಂತ ಹೇಳ್ಬೋದು ತಂಡಕ್ಕೆ. ಇದರಿಂದ 38, 38.
ಎರಡು ಕ್ಯಾಚ್ ಬಿಟ್ಟ ಅವನ.
ಇದರಿಂದ 4 ಓವರ್ಗಳ ಆಟದ ಮುಕ್ತಾಯಕ್ಕೆ ತಂಡದ ಮೊತ್ತ 38, ಯಾವುದೇ ಹುದ್ದರಿ ನಷ್ಟವಿಲ್ಲ. ಮತ್ತು ಕಿರಣ್ ಮತ್ತು ವಿಠಲ್ ಒಳ್ಳೆ ಆಟ ಪ್ರದರ್ಶನ ಮಾಡ್ತಾ ಇದ್ದಾರೆ. 6 ಓವರ್ಗಳಲ್ಲಿ ಎಷ್ಟು ರನ್ಗಳನ್ನ ಟಾರ್ಗೆಟ್ ನೀಡ್ತಾರೆ 7 ಕ್ರೋರ್ಸ್ ತಂಡಕ್ಕೆ? ಈಗಾಗಲೇ 7 ಕ್ರೋರ್ಸ್ ಅವರು ಯಾಕೋ ಒಂದು ಕ್ಯಾಚ್ ಅನ್ನ ಕೈ ಚೆಲ್ತಾ ಇದ್ದಾರೆ. ಒಳ್ಳೆ ಒಂದು ಕ್ಯಾಚ್ ಇತ್ತು, ಸಾವಧಾನವಾಗಿ ಹೊಡಿಬಹುದಿತ್ತು.
ಹಿಂಗ್ ಹಿಡ್ದ ಅವ್ನು, ಹಿಂಗ್ ಹಿಡ್ದಿದ್ರೆ
ಈ ಹಿಂದಿನ ಒಂದು ಕ್ಯಾಚ್ ಅಲ್ಲಿ ಒಂದರಲ್ಲೇನೆ ಕ್ಯಾಚ್ ಅನ್ನ ಕೈ ಚೆಲ್ಲಿದ್ದಾರೆ 7 ಕ್ರೋರ್ಸ್ ನವರು.
ಏ ಹೇರೋ
40 40, 4 ಓವರ್ಗಳ ಆಟ ಮುಕ್ತಾಯ. 40, ಪ್ರತಿ ಓವರ್ಗೆ 10 ರನ್ಗಳಂತೆ ರನ್ ಅನ್ನ ಸರಾಸರಿ ರನ್ಗಳನ್ನು ಗಳಿಸ್ತಾ ಇದ್ದಾರೆ.
ಆಯ್ತು.
40.
ದಯಣ್ಣ ಒಂದ್ ಓವರ್ ಕಂಟ್ರೋಲ್ ಆತ.
ಆಯ್ತು, ಒಂದೇ ಒಂದ್ ಕ್ಯಾಚ್ ಮಿಸ್ ಆಯ್ತು.
ಹಿಡ್ದು ಬಿಟ್ಲೆ ಹಿಂಗ್ ಹಿಡ್ದು ಬಿಟ್ಟ. ಹಿಂಗ್ ಹಿಡ್ದಿದ್ರೆ, ಅವ್ನು ಹಿಂಗ್ ಹಿಡ್ದಿದ್ರೆ ಸಿಕ್ಕಿರೋದು ಅಲ್ಲೇ. ಹಿಂಗೆ ಸ್ಟೈಲ್ ಆಗಿ ಹಿಂಗ್ ಹಿಡಕ್ ಹೋದ ಅವನು.
ನಾವು ಬ್ಯಾಟ್
ನಿನ್ ಬಾಲ್ ಬಿತ್ ನನಗ.
ನೋಡ್ರಿ ಹೋಗ್ ಬೈದು ಬೈದು ಹೋಗಿ.
ನನಗ ನಿನ್ ಆಡೋ ಮುಂದ್ರೆ.
ಮತ್ತೆ ತಮ್ಮ ಕೋಟಾದ ಎರಡನೇ ಓವರ್ ಬೌಲಿಂಗ್ ಮಾಡಲು ಪಾಪು ಕಲ್ಲೂರವರು ಬರ್ತಾ ಇದ್ದಾರೆ.
ನಿಮಗ ತಿನ್ನಕ ಇದು.
ಅವರ ಎದುರು ಆಟ ಮಾಡ್ತಾ ಇರೋರು ವಿಠಲ್.
ಕಾರ್ತಿಕ ತಿಕ. ಏ ಕಾರ್ತಿಕ,
ಒಳ್ಳೆ ಬಾಲು, ಔಟ್ಸೈಡ್ ಆಫ್ ಬಿದ್ದಂತ ಬಾಲು. ಚುಕ್ಕಿ ಎಸೆತಗಳು ಕಾಣ್ತಾ ಇದ್ದೇವೆ. ಅವಕಾಶ ನೀಡ್ತಾ ಇಲ್ಲ.
ಬಾಟ್ಲಿ ನೀರ್ ತಂದ್ಲ ಕಾವ್ಯ, ನೀರ್ ತಂದ್ಯಾ?
ತಂಡದ ಮೊತ್ತ 40, 40ಕ್ಕೆ ಯಾವುದೇ ಉದ್ರಿ ನಷ್ಟವಿಲ್ಲ.
ಸಿಕ್ಕಿ ಹೊಡಿಲಿಲ್ಲ ಅಂತ ಹೊಡೆಯೋರಿಕೊಡಲ್ಲ.
ಹೊಡಿಲ್ಲ ನಂಗೊಂದ್ ಸ್ವಲ್ಪ, ನಂಗೊಂದ್ ಸ್ವಲ್ಪ, ನಂಗೊಂದ್
ಯಾರು ಗ್ಲೂಕೋಸ್ ಹಾಕಿದ್ದು ನೀನು ಕಾರ್ತಿಕ.
ಬಲವಾದ ಹೊಡೆತ, ಬಾಲ್ ಗಾಳಿಯಲ್ಲಿ ಇತ್ತು, ಸ್ಲಿಪ್ ನಲ್ಲಿ ಹೋಗಿದೆ. ಕಾದು ನೋಡೋಣ. ಒಂದೇ ಒಂದರಿಂದ ಸಂತೃಪ್ತಿ ತಂಡಕ್ಕೆ. 41.
ತಟ್ಟಿ ನೀರ್ ಯಾರು ಕುಡಿಬೇಡ್ರಿ ಹುಡುಗರಿಗೆ. ಅಲ್ಲಿಗೆ ಬೇರೆ ನೀರ್ ಅಲ್ಲಿ
ಪ್ರತಿ ಓವರ್ಗೆ 10 ರನ್ಗಳನ್ನಂತೆ ರನ್ ಅನ್ನ ಇಲ್ಲಿ ಸರಾಸರಿಯಲ್ಲಿ ಗಳಿಸ್ತಾ ಇದ್ದಾರೆ. ಮತ್ತೆ
ಬೇರೆ ಕೊಡಂಗಿಲ್ಲ.
ಇಲ್ಲ, ಚಿದು ನಮ್ ಟೀಮ್ನಾಗ ಅದಾನ.
ಸಾರಿ.
ಔಟ್ಸೈಡ್ ಬಾಲು, ಹೊಡೆಯಲು ಯತ್ನ, ಆದರೆ ಡಾಟ್ ಬಾಲ್, ಯಾವುದೇ ರನ್ ಬರ್ತಾ ಇಲ್ಲ. 41. ಪಾಪು ಕಲ್ಲೂರವರು ಒಳ್ಳೆ ಬೌಲಿಂಗ್ ಮಾಡ್ತಾ ಇದ್ದಾರೆ. 3 ಎಸೆತಗಳಲ್ಲಿ ಕೇವಲ ಒಂದು ರನ್ ಅನ್ನು ನೀಡಿದರೆ ಒಳ್ಳೆ ಬೌಲಿಂಗ್ ಅಂತಾನೆ ಹೇಳ್ಬೋದು.
Catch catch.
Short of point ಬಂದರು ಪಾಯಿಂಟ್ ನಲ್ಲಿದ್ದಂತಹ ಕ್ಷೇತ್ರರಕ್ಷಕ ಹಿಡಿದು ಹೋಗುವಷ್ಟರಲ್ಲಿ 2 ರನ್ ಅನ್ನು ಕಂಪ್ಲೀಟ್ ಮಾಡಿದ್ದಾರೆ. ಮತ್ತೊಂದು ರನ್ ಅನ್ನ ಕಂಪ್ಲೀಟ್ ಮಾಡಿದರು. ತಂಡಕ್ಕೆ 3 ರನ್ ಸೇರ್ಪಡೆ.
ಎಲ್ಲಿ ಹೋಗಿದ್ರಿ ಅಪ್ಪ?
ತಂಡದ ಮೊತ್ತ 44.
ನೀವು ಲೈವ್ ಮಾಡ್ರಿ.
ಒಳ್ಳೆ ಒಂದು ಬೌಲಿಂಗ್ ಮಾಡ್ತಾ ಇದ್ದಾರೆ.
ಇಲ್ಲಿ ಕೂಗ್ರಿ, ಲೈವ್ ಆಫ್ ಮಾಡಿ ಹೇಳ್ತೀನಿ.
4 ಎಸೆತಗಳಲ್ಲಿ 4 ರನ್ ಅನ್ನು ನೀಡಿದ್ದಾರೆ.
ಸುಮ್ನೆ ಹಾಕ್ಬಿಡ್ತಾರೆ.
ಫೀಲ್ಡಿಂಗ್ ಮಿಸ್ ಫೀಲ್ಡಿಂಗ್ ಆಗಿದೆ.
ಅಲ್ಲಿ ಸ್ಪೋರ್ಟಿವ್ ಮಾಡ್ಬೇಕು, ಬಂದ್ ಮಾಡಿ ಸಾಕು.
ಪಾಯಿಂಟ್ ನಲ್ಲಿದ್ದಂತಹ ಕ್ಷೇತ್ರರಕ್ಷಕ ಹಿಡಿಯಲು
ಮುಗೀತ್ ಮುಗೀತ್.
ಕಟ್ ಮಾಡ್ರಿ ಸಾಕು.
ವಿಫಲರಾಗಿದ್ದಾರೆ. ಶಾರ್ಟ್ ಆಫ್
ಒಂದ್ ಸೈಡ್ ಮುಗೀತ್.
ಬೇಡ ಬೇಡ.
ಬೇಡ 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 ಬೇಡ, ನಮ್ದು ಯೂಟ್ಯೂಬ್ ಅಲ್ಲಿ ನೋಡಕ್ಕಾಗಲ್ಲ.
ಖರ್ಚಾಗಿರುತ್ತೆ ನೋಡ್ರಿ, 8-3.
ಏ ಬಚ್ಚು ಸರಿ.
ದಯವಿಟ್ಟು ಫ್ರೆಂಡ್ಸ್, ನಾವು ಲೈವ್ ನ ಬಂದ್ ಮಾಡ್ತಾ ಇದೀವಿ, ಯಾಕಂದ್ರೆ ಇಲ್ಲಿ ನಮ್ಗೆ ಕೂಗಕ್ಕೆ ಬೇಕು.
ಮುಂದೆ ಮುಂದೆ ಹೊಡೆಯುವ ಪ್ರಯತ್ನ. ನಷ್ಟವಿಲ್ಲ. 5ನೇ ಓವರ್ ನಡೀತಾ ಇದೆ. ಕೊನೆಯ ಒಂದು ಎಸೆತ ಇದೆ, ನೋಡೋಣ. ಒಳ್ಳೆ ಬೌಲಿಂಗು ಪಾಪು ಕಲ್ಲೂರ್ ಅವರಿಂದ. ಅನುಭವಿ ಆಟಗಾರ ಅಂತಾನೆ ಹೇಳ್ಬೋದು ಪಾಪು ಕಲ್ಲೂರ್, ಎಕ್ಸ್ಪೀರಿಯನ್ಸ್ ಆಟಗಾರ,
ಹೇಳಿ ಸರ್.
ನುರಿತ ಆಟಗಾರ.
ಅಲ್ಲ, ಹಂಗ ಹೇಳ್ತಾರಲ್ಲ.
Very good bowling, but it's wide ball.
wide.
ಅತಿರಿಕ್ತ ರನ್ ಒಂದು. 46, 46ಕ್ಕೆ ಯಾವುದೇ ಹುದ್ದೆರ ನಷ್ಟವಿಲ್ಲ. 5ನೇ ಓವರ್ ನಡೀತಾ ಇದೆ.
ಎದುರಾಕೊಂಡ್ರೆ ಆಗ್ತೀರಿ ನೀವು.
ಟಾಸ್ ಬಿದ್ದಂತ ಬಾಲು ಫೀಲ್ಡ್ ಇದೆ, ಚೇಸ್ ಮಾಡ್ತಾ ಇದ್ದಾರೆ, ರಕ್ಷಣೆ ಇದೆ, ಪ್ರೊಟೆಕ್ಷನ್ ಇದೆ. Good running. 2 run ತಂಡಕ್ಕೆ ಸೇರ್ಪಡೆ, ತಂಡಕ್ಕೆ 2 ರನ್ ಸೇರ್ಪಡೆ. 5 ಓವರ್ಗಳ ಆಟ ಮುಕ್ತಾಯ, 48. ಮತ್ತೆ ಯಾವ ಬೌಲರ್ನ ಬಳಸಿಕೊಳ್ತಾರೆ ಕಾಯ್ದು ನೋಡೋಣ. ನಾಯಕ 48 ಆಗಿದೆ. 5 ಓವರ್ ಆಟ ಮುಕ್ತಾಯ, ಕೊನೆಯ 6 ಎಸೆತಗಳಿವೆ. 48,
ಎಲ್ಲಾರು ತಿರ್ತಿ ಬಿಟ್ಟಾಡ ಯಾಕಂದ್ರ
49, 49. ಸರ್ ಬನ್ನಿ, ಟಾಸ್ಗಾಗಿ ಬನ್ನಿ ಸರ್. ಮೇಲಿಂದ ಮೇಲೆ ತಮಗೆ ಇದು ಕೊನೆಯ ಕರೆ. ಎರಡು ತಂಡದ ನಾಯಕರು ಬನ್ನಿ ಸರ್ ಇಲ್ಲಿ. ವೆರಿ ಗುಡ್ ಶಾಟ್, ಗ್ಯಾಪ್ ಅನ್ನು ಹುಡುಕಿದ್ದಾರೆ, ನೋಡೋಣ. ಪ್ರೊಟೆಕ್ಷನ್ ಇದೆ, ಫೀಲ್ಡ್ ಆಗ್ತಾ ಇದೆ. ಒಂದ್ ರನ್ ಓಡಿದ್ದಾರೆ, ಮತ್ತೊಂದು ರನ್ ಪೂರೈಸಿದ್ದಾರೆ. 2 ರನ್ ತಂಡದ ಮೊತ್ತ 51. ಡೀಪ್ ಫೈನ್ ಲೆಗ್ ಒಂದು ಒಳ್ಳೆ ಹೊಡೆತ, ಗ್ಯಾಪ್ ಅನ್ನು ಹುಡುಕಿದ್ರು, ಆದ್ರೆ ಪ್ರೊಟೆಕ್ಷನ್ ಇದೆ. Deep fine leg, deep mid wicket, long on. ಮತ್ತೊಂದು ಒಳ್ಳೆ ಹೊಡೆತ, ಲೆಗ್ ಬೈ ಮುಖಾಂತರ ಒಂದು ರನ್ ಸೇರ್ಪಡೆ. ಲೆಗ್ ಬೈ ಇದೆಯಾ? ಇಲ್ಲ ಸರ್, ಲೆಗ್ ಬೈ ಇದೆ ಸರ್. ನಿರ್ಣಾಯಕರೇ ಮೊದಲು ಲೆಗ್ ಬೈ ಐತೆ ಇಲ್ಲ ಕೇಳ್ರಿ. ಓಕೆ, ಲೆಗ್ ಬೈ ಇದೆ. ಓಕೆ,
ಸರ್, ಹಾಗೇನೆ ಬಾಲ್ ಡಾಟ್ ಆಗಿ ಹೋಗಿ ಸರ್ ಅದು. ಇಲ್ಲ ಸರ್, ಅದು ಫೋರ್ ಆಗಿದ್ದು ಟಚ್ ಆಗಿತ್ತು ಸರ್ ಅದು.
ಅಮ್ಮ ಬಂತು ನೋಡ್ರಿ ಬಿಸಿಲು ಆ ಕಡೆಯಿಂದ.
ಇಲ್ಲ ಸರ್, ಇದು ಕೌಂಟ್ ಆಗಲ್ಲ.
ಬಿಸಿಲ ಬೀಳ್ಬಾರ್ದು.
ಸರ್, ಲೆಗ್ ಬಾಯ್ ಇಲ್ಲ ಅಂತಂದ್ರೆ ಅವರೇ ಸ್ಟ್ರೈಕ್ ಮಾಡಿ ಸರ್. ಲೆಗ್ ಬಾಯ್ ಇಲ್ಲ ಅಂತಂದ್ರೆ ಅವರೇ ಸ್ಟ್ರೈಕ್ ಮಾಡಿ. ತಂಡಕ್ಕೆ ಯಾವುದೇ ಒಂದು ರನ್ ಇಲ್ಲ. ತಂಡದ ಮೊತ್ತ 50, 50ನಾ ಸರ್? ಸ್ಕೋರರ್ ಇಲ್ಲ, ಒಂದ್ ರನ್ ಬರುದಿಲ್ಲ. ಲೆಗ್ ಬೈ ಓಡಿದ್ದಾರೆ. 50. ತಂಡದ ಮೊತ್ತ 50, 50. ಲೆಗ್ ಬೈ ರನ್ ಇಲ್ಲ sir. Sir, wait wait wait, ಹೇಳಿ ಸರ್, ಹೇಳಿ. ಓಕೆ ಓಕೆ, 51. ಸ್ಕೋರರ್ ಹೇಳ್ತಾ ಇದ್ದಾರೆ 51. ಹಾ, ಕೊನೆಯ ಎಸೆತ. Okay okay okay, last one ball.
ಮತ್ತೆ ಹಿಡ್ಕೊತೀಯ?
Full toss ball, Catch ಆಗುವ ಸಾಧ್ಯತೆ.
Catch, catch.
ಮತ್ತೊಂದು ಕ್ಯಾಚ್ ಅನ್ನು ಕೈಚೆಲ್ಲಿದ್ದಾರೆ ಡೀಪ್ ಮಿಡ್ ವಿಕೆಟ್ ಅಲ್ಲಿ. ಒಳ್ಳೆ ಅವಕಾಶ ಇತ್ತು, 2 ರನ್ ಅನ್ನು ಪೂರೈಸಿದ್ದಾರೆ. ನೋಡೋಣ.
Run out.
2 run ತಂಡಕ್ಕೆ ಸೇರ್ಪಡೆ. ತಂಡದ ಮೊತ್ತ 53, ಗೆಲುವಿಗಾಗಿ 54 ರನ್ನಿನ ಅವಶ್ಯಕತೆ.